ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಅತ್ಯಂತ ಉತ್ಸಾಹದಿಂದ ಬುದ್ಧಿ ಚಾತುರ್ಯವನ್ನು ಬಳಸಬೇಕಾದ ಸಂದರ್ಭದಲ್ಲಿ ಈ ಕೈಕೇಯಿ ಮಹಾರಾಣಿಯವರು ನಿರುತ್ಸಾಹದಿಂದ ಮಲಗಿದ್ದಾರೆ. ಇವರು ಸ್ವತಂತ್ರವಾಗಿ ಆಲೋಚಿಸುವ ಶಕ್ತಿಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ನಾನೇ ಮತ್ತೆ ಮತ್ತೆ ಇವರಲ್ಲಿ ಛಲ ಉತ್ಸಾಹಗಳನ್ನು ತುಂಬಬೇಕು. ಮಹಾರಾಣಿ, ಮಹಾರಾಣಿ,
ಹೇಳು ಮಂಥರೆ, ಏನಾದರೂ ವಿಷಯವಿದೆಯೇ?
ಎದ್ದು ಕುಳಿತರೆ ಹೇಳಲು ಅನುಕೂಲವಾಗುವುದು.
ಸರಿ, ಅದೇನೆಂದು ಹೇಳು.
ನಮ್ಮ ಅರಮನೆಯಲ್ಲಿ ನಮಗೆ ತಿಳಿಯದಂತೆ ಏನೋ ನಡೆಯುತ್ತಿರಬಹುದೆಂಬ ಸಂದೇಹ.
ಸಂದೇಹ ಮಾತ್ರವೋ ಅಥವಾ ಬೇರೇನಾದರೂ ಆಧಾರವಿದೆಯೇ?
ಆಧಾರ ಹುಡುಕಲು ಪ್ರಯತ್ನಿಸುತ್ತಿದ್ದೇನೆ. ಅದೇನಾದರೂ ಆಗಲಿ, ಮೊದಲು ಭರತ ಇಲ್ಲಿಗೆ ಬರುವಂತೆ ಮಾಡಿ.
ಆ ಪ್ರಯತ್ನವನ್ನು ನಾನು ಮಾಡಿದ್ದಾಯಿತಲ್ಲ. ಅದಕ್ಕಾಗಿ ಮಹಾರಾಜರೊಂದಿಗೆ ಜಗಳವಾಡಿದ್ದು ಆಯಿತು, ಅವರು ನನ್ನ ಮೇಲೆ ಕೆರಳಿದ್ದು ಆಯಿತು. ನಾನೇನು ಮಾಡಲಿ ಮಂಥರೆ?
ಅದರಿಂದಲೇ ನನಗೆ ಸಂದೇಹ ಬಂದಿರುವುದು ಮಹಾರಾಣಿ.
ಅಂದರೆ?
ರಾಮನ ವಿಷಯದಲ್ಲಿ ಮಹಾರಾಜರು ಏನೋ ಒಂದು ನಿರ್ಧಾರ ತೆಗೆದುಕೊಂಡಿರುವಂತೆ ಕಾಣುತ್ತಿರುವುದು. ಇಲ್ಲವಾದಲ್ಲಿ ಭರತನನ್ನು ಕರೆಸುವ ವಿಷಯದಲ್ಲಿ ಅವರು ಅಷ್ಟು ಕಠಿಣವಾಗುತ್ತಿರಲಿಲ್ಲ. ನೀವು ಪಟ್ಟು ಬಿಡಬಾರದು. ಭರತ ಇಲ್ಲಿಗೆ ಬೇಗ ಬರಲೇಬೇಕು.
ಆದರೆ ಆದರೆ ಮಂಥರೆ, ಅವರು ನನ್ನ ಮಾತನ್ನು ಕೇಳುತ್ತಲೇ ಇಲ್ಲವಲ್ಲ. ನಾನೇನು ಮಾಡಲಿ ನೀನು ಹೇಳು.
ನೀವೇನು ಮಾಡುವುದು ಬೇಕಾಗಿಲ್ಲ ಮಹಾರಾಣಿ. ನಂಬಿಕೆಯ ದೂತನ ಕೈಯಲ್ಲಿ ಸಂದೇಶವೊಂದನ್ನು ಕಳಿಸಿ ಆದಷ್ಟು ಬೇಗ ಭರತ ಇಲ್ಲಿಗೆ ಬರುವಂತೆ ಮಾಡಿ.
ಆದರೆ ಮಂಥರೆ, ಮಹಾರಾಜರ ಇಚ್ಛೆಗೆ ವಿರುದ್ಧವಾಗಿ ನಾನು ದೂತನನ್ನು ಕಳುಹಿಸಿದರೆ ಅದರಿಂದ ಅವರಿಗೆ ನನ್ನ ಮೇಲಿದ್ದ ಕೋಪ ಇನ್ನಷ್ಟು ಹೆಚ್ಚಾಗುವುದಿಲ್ಲವೇ? ಅದರಿಂದ ನನ್ನ ಪುತ್ರ ಭರತನಿಗೆ ಕೇಡು ಸಂಭವಿಸಬಹುದು.
ಹಾಗಾದರೆ ನೀವು ಎಲ್ಲ ಅಶುಭಗಳನ್ನು ಸ್ವಾಗತಿಸಬೇಕಾದೀತು.
ಮಂಥರೆ, ಏಕೆ ನನ್ನನ್ನು ಹೆದರಿಸುತ್ತಿರುವೆ?
ಹೆದರಿಸುತ್ತಿಲ್ಲ ಮಹಾರಾಣಿ. ವಾಸ್ತವ ಎಷ್ಟು ಕ್ರೂರವಾಗಿದೆ ಎಂದು ತಿಳಿಸಲು ಪ್ರಯತ್ನಿಸುತ್ತಿದ್ದೇನೆ.
ಸರಿ, ಹಾಗಾದರೆ ನಾನೇ ಏನಾದರೂ ಉಪಾಯ ಮಾಡಿ ಸ್ವತಃ ಮಹಾರಾಜರೇ ನನ್ನ ಪುತ್ರ ಭರತನನ್ನು ಕರೆಸುವಂತೆ ಮಾಡುತ್ತೇನೆ. ಹ್ಮ್
ಕೋಪಿಸಿಕೊಂಡು ಹೋಗಿರುವಾಗ ಮಹಾರಾಜರು ನಿಮ್ಮ ಮಾತನ್ನು ಕೇಳುತ್ತಾರೆಯೇ?
ಒಪ್ಪಿಕೊಳ್ಳುವಂತೆ ಮಾಡುತ್ತೇನೆ. ಈ ಕೈಕೇಯಿ ಸೋಲನ್ನೊಪ್ಪಿಕೊಂಡು ಸುಮ್ಮನೆ ಕೂರುವವಳಲ್ಲ ಎನ್ನುವುದನ್ನು ತೋರಿಸಿಕೊಡುತ್ತೇನೆ.
ಇದು ನನ್ನ ಮುದ್ದಿನ ಕೈಕೇಯಿ ಶಕ್ತಿ, ಅವಳ ಸಹಜ ಸ್ವಭಾವ. ಆ ಆತ್ಮವಿಶ್ವಾಸವಿದ್ದರೆ ಗೆಲುವು ನಿಮ್ಮದೇ ಮಹಾರಾಣಿ.
ಸುಮಂತ್ರರೇ, ನಾವಂದುಕೊಂಡಂತೆ ಬಂದವರೆಲ್ಲರೂ ರಾಮನ ಪಟ್ಟಾಭಿಷೇಕದ ಬಗ್ಗೆ ಸರ್ವಸಮ್ಮತವಾದ ಒಪ್ಪಿಗೆಯನ್ನು ಸೂಚಿಸಿ ನಮಗೂ ಸಂತೋಷವನ್ನುಂಟು ಮಾಡಿದ್ದಾರೆ. ಅವರೆಲ್ಲರೂ ಆನಂದವಾಗಿರುವಂತೆ ನೋಡಿಕೊಳ್ಳಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಏಕೆಂದರೆ ಅವರ ಒಮ್ಮತ ಮುಂದೆಯೂ ಕೂಡ ರಾಮಚಂದ್ರನಿಗೆ ಅಗತ್ಯ ಬೀಳುವ ಸಂಭವವಿದೆ. ಇರಬಹುದಾದ ಅಪಸ್ವರವೆಲ್ಲವೂ ಗಂಟಲಲ್ಲಿಯೇ ಕರಗಿ ಹೋಗುವುದು.
ಮಹಾಪ್ರಭು, ತಮ್ಮ ಕಿರಿಯ ರಾಣಿಯವರ ಹೊರತು ಇಡೀ ಕೋಶಲ ದೇಶದಲ್ಲಿ ಒಂದೇ ಒಂದು ಅಪಸ್ವರವೂ ಇಲ್ಲ. ರಾಮನನ್ನು ಕಂಡರೆ ನಮ್ಮ ಜನಕ್ಕೆ ಅಷ್ಟೊಂದು ಪ್ರೀತಿ.
ನಿರಾತಂಕವಾಗಿರಲು ಸಾಧ್ಯವಾಗುತ್ತಿಲ್ಲ ಸುಮಿತ್ರ. ಮರದಲ್ಲಿ ಹುಟ್ಟಿದ ಕಿಚ್ಚು ಹೇಗೆ ಮರವನ್ನೇ ಸುಟ್ಟು ಬಿಡುವುದೋ ಹಾಗೆ ಈ ಅರಮನೆಯಲ್ಲಿ ಕಾಣಿಸಿಕೊಂಡ ಕಿಚ್ಚು ಎಲ್ಲಿ ಎಲ್ಲರನ್ನೂ ಸುಟ್ಟು ಭಸ್ಮ ಮಾಡಿಬಿಡುವುದು ಎಂಬ ಆತಂಕ ನನ್ನನ್ನು ಕಾಡುತ್ತಿದೆ. ಏಕೆಂದರೆ ನನ್ನ ಕಿರಿಯ ರಾಣಿ ಕೈಕೇಯಿ ತನ್ನ ಮಗ ಭರತನಿಗೇ ರಾಜಾಭಿಷೇಕವಾಗಬೇಕೆಂಬ ಹುಚ್ಚು ಹಠವನ್ನು ಹೊಂದಿದ್ದಾಳೆ. ಬೇರಾರಾದರೂ ಆಗಿದ್ದರೆ ನಾನು ಚಿಂತಿಸುವ ಅಗತ್ಯವಿರಲಿಲ್ಲ.
ಅಂದರೆ ಅವರು ಸೋಲೊಪ್ಪಿ ತಟಸ್ಥವಾಗುವುದಿಲ್ಲ ಎಂದು ತಮ್ಮ ಅಭಿಪ್ರಾಯವೇ?
ನಾವೆಲ್ಲರೂ ಜನಾಭಿಪ್ರಾಯ ರಾಮಚಂದ್ರನ ಪರವಾಗಿಯೇ ಇದೆ ಎಂದು ನಿರೂಪಿಸಿದ್ದಾಯಿತು. ಆದರೆ ಈಗ ಇರಲಿ, ಅವರೆಲ್ಲರೂ ರಾಮಚಂದ್ರನನ್ನು ಯಾವ ಪರಿಯಲ್ಲಿ ಪ್ರಶಂಸಿಸಿದರು ಎಂದು ಅವಳಿಗೆ ವಿವರವಾಗಿ ಅರ್ಥವಾಗುವಂತೆ ತಿಳಿಸು. ಅರ್ಥವಾದರೆ ಸರಿ, ಒಂದು ವೇಳೆ ಅರ್ಥವೇ ಮಾಡಿಕೊಳ್ಳದಿದ್ದರೆ?
ಪ್ರಭು, ಅರ್ಥ ಮಾಡಿಕೊಳ್ಳುತ್ತಾರೆ ಎಂಬ ಆಶಾಭಾವನೆಯನ್ನು ಇಟ್ಟುಕೊಳ್ಳೋಣ.
ಮಾತಾ, ನೀವು ಹೇಳಿದಂತೆ ನಾನು ಕೌಸಲ್ಯಾದೇವಿಯವರ ಅಂತಃಪುರಕ್ಕೂ ನಂತರ ಸುಮಿತ್ರಾದೇವಿಯವರ ಅಂತಃಪುರದ ಬಳಿಗೂ ಹೋಗಿದ್ದೆ. ಅಲ್ಲಿಯ ದಾಸಿಯರನ್ನು ನೆಪ ಮಾಡಿ ಮಾತನಾಡಿಸಿದೆ.
ಅಲ್ಲಿ ಏನಾದರೂ ವಿಶೇಷ ಸಂಗತಿ ಜರುಗುವ ಸೂಚನೆ ಕಂಡುಬಂದಿತೆ?
ಇಲ್ಲ, ಯಾವ ವಿಶೇಷ ಸಂಗತಿಗಳ ಸೂಚನೆಯೂ ಇಲ್ಲ.
ಏನಾದರೂ ಸಂಭ್ರಮ ಸಡಗರ?
ಇಲ್ಲ, ಯಾವ ಸಂಭ್ರಮ ಸಡಗರಗಳೂ ಕಾಣಲಿಲ್ಲ.
ಹ್ಮ್ ಸರಿ, ನೀನು ಅಲ್ಲಿಯೇ ಓಡಾಡುತ್ತಿರು. ನಿನ್ನ ಕಣ್ಣು ಕಿವಿ ಸದಾ ತೆರೆದಿರಲಿ. ಅಲ್ಲಿ ಏನಾದರೂ ವಿಶೇಷವಾದ ಸಂಗತಿ ಜರುಗುವ ಸೂಚನೆ ಕಂಡು ಬಂದರೆ ತಕ್ಷಣ ಬಂದು ನನಗೆ ತಿಳಿಸು.
ಹಾಗೇ ಆಗಲಿ ಮಾತಾ.
ಹ್ಮ್ ಹ್ಮ್ ಅಲ್ಲಿ ಏನೇ ನಡೆದರೂ ನನಗೆ ತಿಳಿಯಲೇಬೇಕು.
ಮುಗಿಯಿತೆ?
ಸಾಕು ಎಂದರೆ ಮುಗಿಯಿತು. ಬೇಕಾದರೆ ಇನ್ನಷ್ಟು ಅಲಂಕಾರ ಮಾಡಬಹುದು ಮಹಾರಾಣಿ.
ಸಾಕು ಸಾಕು, ಈಗಿರುವ ಅಲಂಕಾರವೇ ಸಾಕು. ಇಷ್ಟು ಹೊತ್ತಾದರೂ ಮಹಾರಾಜರು ಬರಲಿಲ್ಲ. ಬಾಗಿಲತ್ತ ನೋಡಿ ನೋಡಿ ನನ್ನ ಶಾಂತಿಯೇ ಕದಡಿ ಹೋಗುತ್ತಿದೆ. ಇನ್ನು ಸ್ವಲ್ಪ ಹೊತ್ತು ಕಾಯುತ್ತೇನೆ. ಇನ್ನೂ ಮಹಾರಾಜರು ಬಾರದಿದ್ದರೆ ಈ ಅಲಂಕಾರವನ್ನೆಲ್ಲ ಕಿತ್ತೆಸೆಯುತ್ತೇನೆ. ನೀವಿನ್ನು ಹೊರಡಿ.
ಮಹಾರಾಜರು ಏಕೆ ಇಷ್ಟೊಂದು ವಿಳಂಬ ಮಾಡುತ್ತಿದ್ದಾರೆ? ಈ ದಿನ ಅವರು ಬರುವುದೇ ಇಲ್ಲವೇ? ಬರದಿದ್ದರೆ ಅದಕ್ಕೆ ಏನು ಕಾರಣವಿದ್ದೀತು? ಅಥವಾ ಮಂಥರೆ ಸಂದೇಹ ಪಡುತ್ತಿರುವಂತೆ ರಹಸ್ಯವಾಗಿ ರಾಮಚಂದ್ರನ ಪಟ್ಟಾಭಿಷೇಕದ ಸಿದ್ಧತೆ ನಡೆಯುತ್ತಿದೆಯೇ?
ಸದ್ಯ ಬಂದಿರಲ್ಲ, ಈಗಲಾದರೂ ನನ್ನ ನೆನಪಾಯಿತಲ್ಲ. ನಿಮಗಾಗಿ ಕಾದು ಕಾದು ಹೋಗಲಿ ಬಿಡಿ, ನೀವಿಂದು ಬರುವುದೇ ಇಲ್ಲವೇನೋ ಅಂದುಕೊಂಡಿದ್ದೆ, ಬಂದಿರಲ್ಲ.
ನಿನ್ನ ಸಮೀಪಕ್ಕೆ ಬರುವುದನ್ನು ತಡೆಯುವಂತಹ ಯಾವ ಅಡ್ಡಿಯೂ ನನಗಿಲ್ಲ. ರಾಜಕಾರ್ಯದ ಚಿಂತೆ ಇಲ್ಲದಂತೆ ರಾಮ ಲಕ್ಷ್ಮಣರು ನೋಡಿಕೊಳ್ಳುತ್ತಿದ್ದಾರೆ. ದೇವಿ, ದೇವಿ, ನಾನು ನಿನ್ನ ಬಳಿ ಇರುವಾಗ ನಿನ್ನ ಈ ಸುಕೋಮಲ ಬಾಹುಬಂಧನದಲ್ಲಿ ಜಗತ್ತೇ ಮರೆತು ಹೋಗುತ್ತದೆ. ದೇವಿ, ಇಷ್ಟು ವರ್ಷಗಳಾದರೂ ಅಂದು ನಾನು ನಿನ್ನನ್ನು ಮೊದಲು ಕಂಡ ಕಾಮನ ಬಿಲ್ಲಿನ ಚೆಲುವಿನಂತೆಯೇ ಕಂಗೊಳಿಸುತ್ತಿರುವೆ.
ಕಾಮನ ಬಿಲ್ಲು ನನ್ನ ಚಲುವಲ್ಲಿ ಇದೆಯೋ ಇಲ್ಲವೋ, ಆದರೆ ನಿಮ್ಮ ಕಲ್ಪನೆಯಲ್ಲಂತೂ ಇದೆ.
ಹ್ಮ್
ನಿಮ್ಮ ಆಸೆಗಳು ಸಾವಿರ ಕಾಮನ ಬಿಲ್ಲುಗಳಾಗಿ ನನ್ನನ್ನು ಆಲಂಗಿಸಲು ಆತುರ ಪಡುತ್ತಿದೆ.
ಹ್ಮ್
ಪ್ರಭು, ಕುಡಿಯಲು ಮಧುರವಾದ ಪಾನಕ ಕೊಡಲೇ?
ಬೇಡ ದೇವಿ, ಸಾಮಂತರ ಸಭೆಯ ನಂತರ ಭೋಜನವನ್ನು ಮುಗಿಸಿ ವಿಶ್ರಾಂತಿಯನ್ನು ಪಡೆದೇ ಇತ್ತ ಬಂದಿರುವೆ.
ಅಂದರೆ ನೀವು ತಡವಾಗಿ ಬರಲು ಸಾಮಂತರ ಸಭೆಯೇ ಕಾರಣವೇ?
ಇಲ್ಲ ದೇವಿ, ಸಭೆಯಲ್ಲಿ ನಡೆದ ವಿಷಯದ ಬಗ್ಗೆ ಕೆಲ ಸಮಯ ಮನಸ್ಸಿನಲ್ಲಿಯೇ ಮಂಥನ ಮಾಡುತ್ತಿದ್ದೆ.
ಅಂತಹ ಗಹನವಾದ ವಿಚಾರವೇನು ಪ್ರಭು? ನಾನು ಕೇಳಬಾರದಂತಹ ರಾಜಕಾರ್ಯವೇ?
ಇಲ್ಲ ದೇವಿ, ಅಂತಹ ರಹಸ್ಯವಾದ ವಿಷಯವೇನಿಲ್ಲ. ಈ ವಿಷಯವನ್ನು ನೀನು ತಿಳಿದರೆ ನೀನು ಸಹ ಸಂತೋಷ ಪಡುತ್ತೀಯ.
ಸಂತೋಷ ಪಡುವ ವಿಚಾರವೇ? ಅದೇನೆಂದು ನಾನು ತಿಳಿಯಲೇಬೇಕು.
ಕೇಳಿದೇವಿ, ಇಂದು ಸಭೆಯಲ್ಲಿ ಸಾಮಂತರು, ಗಣ್ಯರು ಎಲ್ಲರೂ ನಮ್ಮ ರಾಮಚಂದ್ರನ ಗುಣಗಾನವನ್ನು ಮಾಡುತ್ತಿದ್ದರು. ಎಲ್ಲರ ಏಕಾಭಿಪ್ರಾಯ ಒಂದೇ, ಆದಷ್ಟು ಶೀಘ್ರವಾಗಿ ನಮ್ಮ ರಾಮಚಂದ್ರನನ್ನು ಯುವರಾಜನನ್ನಾಗಿ ಮಾಡಬೇಕೆಂಬುದು. ಏಕೆ ದೇವಿ, ನಮ್ಮ ರಾಮಚಂದ್ರನ ಜನಪ್ರಿಯತೆಯನ್ನು ದೇವಿ, ನಿನಗೆ ಸಂತೋಷವಾಗಲಿ.
ರಾಮಚಂದ್ರನ ಗುಣಗಾನ ಮಾಡಿದರೆ ನನಗೂ ಸಂತೋಷವೇ. ಆದರೆ ರಾಮಚಂದ್ರನೇ ಯುವರಾಜನಾಗಬೇಕೆಂದು ಅವರೆಲ್ಲರೂ ಒತ್ತಾಯಿಸಿದರು ಎಂದು ಹೇಳಿದಿರಿ.
ಇದು ಸತ್ಯ ದೇವಿ, ಅವರೆಲ್ಲರ ಅಭಿಲಾಷೆಯೇ ಅದು.
ಅದಕ್ಕೆ ನೀವು ಏನು ಹೇಳಿದಿರಿ?
ಅವರೆಲ್ಲರ ಪ್ರೀತಿಯ ಒತ್ತಾಯದ ಬಗ್ಗೆ ನಾನು ಆಲೋಚಿಸಿದೆ.
ಪ್ರಭು, ಅವರ ಅಭಿಲಾಷೆ ಏನೇ ಇರಲಿ, ನಿರ್ಧಾರ ತೆಗೆದುಕೊಳ್ಳಬೇಕಾದವರು ನೀವಲ್ಲವೇ? ನೀವು ನಿಮ್ಮ ಆತ್ಮಸಾಕ್ಷಿಯಂತೆ ನಡೆದುಕೊಳ್ಳಬೇಕು.
ನಿನ್ನ ಮಾತಿನ ಅರ್ಥ ಆತ್ಮಸಾಕ್ಷಿಯ ನಿರ್ಧಾರವೆಂದರೆ
ಯಾರ ಒತ್ತಾಯಕ್ಕೂ ಮಣಿಯದೆ ನೀವು ಕೊಟ್ಟ ವಚನವನ್ನು ನೆರವೇರಿಸುವುದು.
ದೇವಿ,
ಪ್ರಭು, ಪಾನಕವನ್ನು ತರುತ್ತೇನೆ.
ನಾನು ಕೊಟ್ಟ ವಚನದಂತೆ ನಡೆಯಬೇಕು.
ನಾಳೆಯ ದಿನ ಸೂರ್ಯೋದಯವಾಗುತ್ತಿದ್ದಂತೆ ಪಟ್ಟಾಭಿಷೇಕದ ಮುಖ್ಯ ಅಂಶವಾಗಿ ಸ್ವಸ್ತಿವಾಚನ ನಡೆಯಬೇಕು.
ನಾನು ಯಾರ ಪರವಾಗಿ ಆಗಲಿ ಅಥವಾ ಯಾರ ವಿರುದ್ಧವಾಗಿ ಆಗಲಿ ಮಾತನಾಡುತ್ತಿಲ್ಲ.
ಇದು ಹಾಸ್ಯವಲ್ಲ ತಾನೆ?
ಖಂಡಿತ ಅಲ್ಲ ಸ್ವಾಮಿ.
ಓಹೋ, ನಾನು ತಿಳಿಸುವ ಮೊದಲೇ ತಮಗೆ ಆ ವಿಷಯ ತಿಳಿದಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.